thili saaru rasam ಮಾಡ್ತಾಯಿದ್ದೀನಿ. ಅದಕ್ಕೆ ಪುಡಿ ಮಾಡ್ಕೊಳ್ಳೋಣ ಹುರ್ಕೊಂಡು. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 15 ಇದೆ. ಇದರಲ್ಲೇ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಎರಡು ಕಡ್ಡಿ ಅಷ್ಟು ತೊಗೊಂಡಿದ್ದೀನಿ ಕರ್ಬೇವಿನ ಸೊಪ್ಪು. ಈಗ ಇದಾಗಿದೆ, ತೆಗೆದುಬಿಡೋಣ. ಮೆಂತ್ಯ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಮೆಣಸು 1 ಸ್ಪೂನು, ಜೀರಿಗೆ 4 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಧನ್ಯಾ 4 ಟೇಬಲ್ ಸ್ಪೂನು, ಸಾಸಿವೆ 1 ಸ್ಪೂನು. ಈಗ ಇದನ್ನು ಹುರ್ಕೊಳ್ಳೋಣ. ಚಿಟಪಟ ಅಂತಿದೆ ನೋಡಿ, ಆ ಥರ ಸೌಂಡ್ ಬರಬೇಕು. ಈಗ ಇದಾಗಿದೆ, ಸ್ಟವ್ ಆಫ್ ಮಾಡಿಬಿಡೋಣ. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ಇದು ತಟ್ಟೆಗೆ ಹಾಕ್ಕೊಂಬಿಡೋಣ, ಇಲ್ಲಾಂದರೆ ಬಿಸಿ. ತಣ್ಣಗಾಗಲಿ ಇದು. ಈಗ ಒಗ್ಗರಣೆಗೆ ತುಪ್ಪ ಹಾಕ್ತಾಯಿದ್ದೀನಿ.
3 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಅರ್ಧ ಸ್ಪೂನು, 4 ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು, 1 ಕಪ್ ಬೇಳೆ ತೊಳೆದ್ಬಿಟ್ಟು ಅರಿಶಿನ, ಟೊಮೊಟೊ 2 ಹಾಕಿ ಬೇಯಿಸ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಕಿವುಚ್ಕೊಂಡಿಟ್ಕೊಂಡಿದ್ದೀನಿ, ಹಾಕ್ತಿದ್ದೀನಿ ಅದು. ಅರ್ಧ ಚಿಪ್ಪು ಕಾಯಿ ಹಾಲು ಅದು ಹಾಕ್ತಾಯಿದ್ದೀನಿ. ಉಪ್ಪು 1 ಸ್ಪೂನ್ ಹಾಕ್ತೀನಿ. ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ಪೌಡರ್ ಮಾಡ್ಕೊಂಡ್ವಲ್ಲ ಹುರಿದುಬಿಟ್ಟು ಅದನ್ನು ಹಾಕ್ತೀನಿ. ಪೌಡರು 2 ಸ್ಪೂನ್ ಹಾಕ್ತೀನಿ, ರಸಂ ಪೌಡರು. ಇದು ಒಂದು ಕೊದಿ ಬರಲಿ. ರಸಂ ಪುಡಿನ ಕ್ವಾಂಟಿಟಿ ನೋಡಿಕೊಂಡು ಪುಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ಮಾಡಿದ್ದೀನಿ. 4 ಹಸಿಮೆಣ್ಸಿನ್ಕಾಯಿ ಕುಯ್ದು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ರೆಡಿ ಆಯಿತು ಕಾಯಿ ಹಾಲು ರಸಂ ರೆಡಿ.